ಅಧ್ಯಕ್ಷರಾಗಿ ದೇವರಾಜ್ ಟಿ ಕಾಟೂರು ಹಾಗೂ ಉಪಾಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ನಮ್ಮೆಲ್ಲ ನಿರ್ದೇಶಕರುಗಳಿಗೆ ನಾನು ಧನ್ಯವಾದಗಳನ್ನು ಮೊದಲಿಗೆ ಹೇಳ್ತೇನೆ.
ಮಹಿಳೆಯರು ಎಷ್ಟೇ ಸ್ಥಾನಮಾನ ಹೊಂದಿದ್ರು ಕೂಡ ಆರ್ಥಿಕವಾಗಿ ಅವರು ಹಿಂದೆ ಉಳಿದಿರ್ತಾರೆ. ಹಾಗಾಗಿ ಪತ್ತಿನ ಸಹಕಾರ ಸಂಘದಿಂದ ಅವರು ಕೂಡ ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅಂತಂದ್ರೆ ಸಾಲ ಪಡ್ಕೊಂಡು ಅವರು ಕೂಡ ಉತ್ತಮ ಸ್ವ ಉದ್ಯೋಗನ ಪ್ರಾರಂಭಿಸ್ಬೋದು.
ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಮಹಿಳೆಯರಿಗೆ ಆಗ್ಬೋದು, ಪುರುಷರಿಗಾಗ್ಬೋದು, ಎಲ್ಲರಿಗೂ ಸಾಲ ಸೌಲಭ್ಯ ಇದೆ. ಅತಿ ಕಮ್ಮಿ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದೀವಿ.
ಕಾಟೂರು ದೇವರಾಜ್ ಅವರು ಅಧ್ಯಕ್ಷರಾದಾಗ ತುಂಬಾ ಅಭಿವೃದ್ಧಿ ಆಯಿತು. ಹೆಚ್ಚಿಗೆ ಸದಸ್ಯರು ಮಾಡಿಸಿದೀವಿ, ಎಫ್ ಡಿ ಮಾಡಿಸಿದೀವಿ, ಸಾಲ ಕೊಟ್ಟಿದ್ದೀವಿ.
ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನ ನಮ್ಮ ಅವಧಿನಲ್ಲಿ ಮುಂದಿನ ದಿನಗಳ ಸಹಕಾರ ಬ್ಯಾಂಕ್ ಆಗಿ ಮಾಡಬೇಕು ಅನ್ನೋ ಗುರಿ ಇದೆ. ಆ ಗುರಿನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕಾರ್ಯಗಳನ್ನ, ಕೆಲಸಗಳನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಆವಾಗ ಅವ್ರು ಜಾಸ್ತಿ ಎಜುಕೇಶನ್ ಮಾಡಿಲ್ಲ ಅಂದ್ರೂ ಕೂಡ ಮಿನಿಮಮ್ ಬೇಸಿಕ್ ನಾಲೆಡ್ಜ್ ಇದ್ರೆ ಅಥವಾ ಬೇಸಿಕ್ ಎಜುಕೇಶನ್ ಒಂದು ಟೆಂತ್ ಪಾಸ್ ಆಗಿರ್ತಾರೆ, ಅವ್ರಿಗೆ ಒಂದು ಸರ್ಟಿಫೈಡ್ ಇದ್ರೆ ಅದ್ರ ಮೂಲಕ ನಾವು ಸರ್ಟಿಫಿಕೇಟ್ ಮೂಲಕ ಲೋನ್ ಕೊಡಿಸ್ಬೋದು.
ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೋಸ್ಕರ ಅವರಲ್ಲಿ ಕೌಶಲ್ಯನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಏನಾದರೂ ನಮ್ಮ ಸಂಘದಿಂದ ಅವ್ರಿಗೆ ತರಬೇತಿ ಕೊಟ್ಬಿಟ್ಟು ಅವರು ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ, ಸ್ವಯಂ ಉದ್ಯೋಗಕ್ಕೆ ಹೆಲ್ಪ್ ಆಗೋ ಥರ ಏನಾದರೂ ಮಾಡಬೇಕು ಅನ್ನೋದು ನನ್ನ ಆಸೆ.
ಮೂವತ್ತು ಲಕ್ಷ ಅಷ್ಟು ಎಫ್ ಡಿ ಇದೆ, ಮತ್ತೆ ಎರಡು ಒಂದೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ. ಸಾಲ ವಸೂಲಾತಿ ಆಗ್ತಾ ಇದೆ, ತುಂಬಾ ಲಾಭಾಂಶ ನಡೀತಾ ಇದೆ ಸೊಸೈಟಿ. ಮೈಸೂರು ಜಿಲ್ಲಾದ್ಯಂತ ಪ್ರವಾಸ ಮಾಡಿ ಸದಸ್ಯರನ್ನು ಜಾಸ್ತಿ ಮಾಡಬೇಕು, ವಸೂಲಾತಿ ಮಾಡಬೇಕು, ಎಫ್ ಡಿ ಮಾಡಬೇಕು, ಇಷ್ಟೇ ನಮ್ಮ ಅಭಿವೃದ್ಧಿ ಕೆಲಸ ಸರ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಇಂದು ನಡೆದ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಸ್ಥಾನಗಳಿಗೆ ಇಂದು ನಡೆದಂಥ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ದೇವರಾಜ್ ಟಿ ಕಾಟೂರು ಹಾಗೂ ಉಪಾಧ್ಯಕ್ಷರಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂತಹ ನಮ್ಮೆಲ್ಲ ನಿರ್ದೇಶಕರುಗಳಿಗೆ ನಾನು ಧನ್ಯವಾದಗಳನ್ನು ಮೊದಲಿಗೆ ಹೇಳ್ತೇನೆ. ಅವರುಗಳು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಮೇಲೆ ಹಲವಾರು ನಿರೀಕ್ಷೆಗಳನ್ನು ಇಟ್ಟುಕೊಂಡು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರ ನಿರೀಕ್ಷೆಗಳಿಗೆ ತಕ್ಕಂತೆ ನಾನು ಉತ್ತಮವಾದ ಕೆಲಸಗಳನ್ನು ಮುಂದಿನ ದಿನಗಳಲ್ಲಿ ನಾನು ಮಾಡ್ತೇನೆ. ಹಾಗೂ ಈಗಿರುವಂತಹ ಮಾಲ್ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘವನ್ನು ನಮ್ಮ ಅವಧಿನಲ್ಲಿ ಮುಂದಿನ ದಿನಗಳ ಸಹಕಾರ ಬ್ಯಾಂಕ್ ಆಗಿ ಮಾಡಬೇಕು ಅನ್ನೋ ಗುರಿ ಇದೆ. ಆ ಗುರಿನ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಕಾರ್ಯಗಳನ್ನು, ಕೆಲಸಗಳನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸೊಸೈಟಿಗೆ ಎಫ್ ಡಿಗಳನ್ನು ತರುವಂಥದ್ದು ಹಾಗೂ ಹೆಚ್ಚಿನ ರೀತಿಯಲ್ಲಿ ಸಾಲ ಸೌಲಭ್ಯಗಳನ್ನು ಕೊಡುವಂಥದ್ದು, ಈ ಥರದ ಮುಂದಿನ ದಿನಗಳಲ್ಲಿ ನಾವು ಈ ಕೆಲಸಗಳನ್ನ ಮಾಡಬೇಕು ಅಂತ ನಮ್ಮ ಗುರಿ ಇಟ್ಕೊಂಡಿದ್ದೀವಿ.
ಸರ್, ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘನ ಪ್ರಥಮ ಬಾರಿಗೆ ಎರಡು ಸಾವಿರದ ಎರಡು ಮೂರನೇ ಸಾಲಿನಲ್ಲಿ ಇನ್ಕಲ್ನಲ್ಲಿ ಪ್ರಾರಂಭ ಮಾಡ್ದೋ. ಆಗ ಐನೂರು ಜನ ಸದಸ್ಯರು ಮಾಡಿ ನಾವು ಆಗ ನಿರ್ದೇಶಕರಾಗಿದ್ದೋ. ವೆಂಕಟನಾಯ್ಕರು ಸೀನಿಯರು, ಅವರು ನಿರ್ದೇಶಕರಾಗಿದ್ದೋ. ಹದಿಮೂರು ಜನ ಆಗಲೂ ಇದ್ದೋ. ಹಂತ ಹಂತವಾಗಿ ಏನಪ್ಪ ಅಂದರೆ ಕುಂಠಿತ ನಡೀತಾ ಇತ್ತು. ಈಗ ಕಾಟೂರು ದೇವರಾಜ್ ಅವರು ಅಧ್ಯಕ್ಷರಾದಾಗ ತುಂಬ ಅಭಿವೃದ್ಧಿ ಆಯಿತು. ಹೆಚ್ಚಿಗೆ ಸದಸ್ಯರು ಮಾಡಿಸಿದ್ದೀವಿ, ಎಫ್ ಡಿ ಮಾಡಿಸಿದ್ದೀವಿ, ಸಾಲ ಕೊಟ್ಟಿದ್ದೀವಿ ಸರ್. ಈಗ ಏ ಮೂರು ಸಾವಿರ ಮೂರು ಸಾವಿರದ ಐನೂರು ಇದ್ದಾರೆ. ಸಾವಿರದ ಐನೂರ ಐವತ್ತು ರೂಪಾಯಿ ಮೆಂಬರ್ ಆಗಲಿಕ್ಕೆ, ಮತ್ತು ಮಾಮೂಲಿ ಎಸ್ ಬಿ ಅಕೌಂಟ್ಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ಬೋದು, ಲೋನ್ ತಗೋಬೋದು, ಸಾಲ ಎಫ್ ಡಿ ಇಡ್ಬೋದು. ಎಲ್ಲ ಥರದಲ್ಲೂ ಅಭಿವೃದ್ಧಿ ಚೆನ್ನಾಗಿ ನಡೀತಾ ಇದೆ ಸರ್.
ಈಗ ಸೂಪರ್ ಶೀಟ್ ಆಗ ಆಗೋಗಿತ್ತು. ಆಗ ದೇವರಾಜ್ ಅವರು ಬಂದಾಗ ಅಧ್ಯಕ್ಷರಾದರು. ಆಮೇಲೆ ಸಾವ್ಕಾರುಂಡಿ ಮಾದೇವ್ ಅಂತ ಉಪಾಧ್ಯಕ್ಷರಾಗಿದ್ದರು, ರಾಜಣ್ಣ ಅಂತ ಉಪಾಧ್ಯಕ್ಷರಾಗಿದ್ದರು. ಅವರ ಅವಧಿನಲ್ಲಿ ತುಂಬ ಸಾಲ ವಸೂಲಾತಿ ಮಾಡಿ, ಎಫ್ ಡಿ ಮಾಡಿ, ಸಾಲ ಕೊಟ್ಟು ಸಾಲ ವಸೂಲಾತಿ ಮಾಡಿದ್ದೀವಿ. ಈಗ ಒಂದು ಮೂವತ್ತು ಲಕ್ಷ ಅಷ್ಟು ಎಫ್ ಡಿ ಇದೆ, ಮತ್ತು ಎರಡು ಒಂದೂವರೆ ಕೋಟಿ ಸಾಲ ಕೊಟ್ಟಿದ್ದೀವಿ. ಸಾಲ ವಸೂಲಾತಿ ಆಗ್ತಾಯಿದೆ, ತುಂಬ ಲಾಭಾಂಶ ನಡೀತಾ ಇದೆ ಸೊಸೈಟಿ. ವಾಲ್ಮೀಕಿ ಹೌಸಿಂಗ್ ಸೊಸೈಟಿ ಅಂತ ಮಾಡಬೇಕು ಅಂತಿದೆ. ಈಗ ಕನ್ಸ್ಯೂಮರ್ ಕೋಆಪರೇಟಿವ್ ಸೊಸೈಟಿನಲ್ಲಿ ನಾವು ಸಾಲ ಕೊಡೋದು, ಸದಸ್ಯರು ಮಾಡೋದು, ಸಾಲ ವಸೂಲಾತಿ ಮಾಡೋದು, ಎಫ್ ಡಿ ಮಾಡೋದು, ಇವು ಒಟ್ಟಲ್ಲಿ ಸಾಲ ಈ ಸೊಸೈಟಿನ ಬ್ಯಾಂಕ್ ಅಭಿವೃದ್ಧಿ ಥರ ಬ್ಯಾಂಕ್ ಸಿಸ್ಟಮ್ ಮಾಡಬೇಕಂತ ಈಗೇನು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ದೇವರಾಜ್ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ನಿಂಗರಾಜ್ ಅವರು, ಎಲ್ಲ ನಿರ್ದೇಶಕರು ನೆಕ್ಸ್ಟು ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡ್ಕೊಂಡು ಹೆಚ್ಚಿನ ಮೈಸೂರು ಜಿಲ್ಲಾದ್ಯಂತ ಪ್ರವಾಸ ಮಾಡಿ ಸದಸ್ಯರನ್ನ ಜಾಸ್ತಿ ಮಾಡಬೇಕು, ವಸೂಲಾತಿ ಮಾಡಬೇಕು, ಎಫ್ ಡಿ ಮಾಡಬೇಕು. ಇಷ್ಟೇ ನಮ್ಮ ಅಭಿವೃದ್ಧಿ ಕೆಲಸ ಸರ್ ಮಾಡಬೇಕು ಅಂದ್ಕೊಂಡಿದ್ದೀವಿ.
ತುಂಬ ಖುಷಿಯಾಗಿದೆ. ನಾನು ಹತ್ತು ವರ್ಷ ಆಯಿತು ಇಲ್ಲಿ ಸದಸ್ಯೆಯಾಗಿ, ಇವಾಗ ನಿರ್ದೇಶಕಿಯಾಗಿ ಆಯ್ಕೆಯಾಗಿದ್ದೀನಿ. ಅದಕ್ಕೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋದು ನನ್ನ ಗುರಿಯಾಗಿದೆ. ಮತ್ತು ಏನು ಅಂತಂದರೆ, ಈಗ ಆಲ್ರೆಡಿ ಮಹಿಳೆಯರಿಗೆ ಆಗ್ಬೋದು, ಪುರುಷರಿಗಾಗ್ಬೋದು, ಎಲ್ಲರಿಗೂ ಸಾಲ ಸೌಲಭ್ಯ ಇದೆ. ಅತಿ ಕಮ್ಮಿ ಬಡ್ಡಿ ದರದಲ್ಲಿ ಕೊಡ್ತಾ ಇದ್ದೀವಿ. ಗ್ರೂಪ್ ಲೋನ್ ಇದೆ, ಜಾಯಿಂಟ್ ಲೋನ್ ಇದೆ, ಆ ಥರ ಎಲ್ಲ ವ್ಯವಸ್ಥೆ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೋಸ್ಕರ ಅವರಲ್ಲಿ ಕೌಶಲ್ಯನ ಅಭಿವೃದ್ಧಿ ಮಾಡೋಕ್ಕೋಸ್ಕರ ಏನಾದರೂ ನಮ್ಮ ಸಂಘದಿಂದ ಅವ್ರಿಗೆ ತರಬೇತಿ ಕೊಟ್ಬಿಟ್ಟು ಅವರು ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋ ಥರ, ಸ್ವಯಂ ಉದ್ಯೋಗಕ್ಕೆ ಹೆಲ್ಪ್ ಆಗೋ ಥರ ಏನಾದರೂ ಮಾಡಬೇಕು ಅನ್ನೋದು ನನ್ನ ಆಸೆ. ನಾವು ಮುಂಚೆ ಅಂದರೆ ಇವಾಗ ರೀಸೆಂಟಾಗಿ ಒಂದು ಫೈವ್ ಇಯರ್ಸಿಂದ ಇವಾಗ ಜಾಸ್ತಿ ನಾವು ಇದರಲ್ಲಿ ಪಾಲ್ಗೊಳ್ತಾ ಇದ್ದೀವಿ ಸಂಘದಲ್ಲಿ. ಅಲ್ಲಿ ತನಕ ಸ್ವಲ್ಪ ಎಲ್ಲ ಸುಮ್ಮನೆ ಇದ್ವಿ ಮೆಂಬರ್ಶಿಪ್ ಮಾಡ್ಕೊಂಡ್ಬಿಟ್ಟು. ಇವಾಗ ದೇವರಾಜು ಸರ್ ಅಧ್ಯಕ್ಷರಾದ್ಮೇಲೆ ತುಂಬ ಬೆಳವಣಿಗೆಗಳಾಗಿದೆ. ಇನ್ನು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋದು ಆಸೆ. ಹಾಂ ಹೌದು, ಹೊಸ ಆಫೀಸು, ಹೊಸ ತಂಡ ರಚನೆ ಆಗಿದೆ. ಹಾಂ ಹೌದು ಹೌದು, ತುಂಬ ಇಂಪ್ರೂವ್ ಆಗ್ತಾ ಇದೆ. ಮೆಂಬರ್ಶಿಪ್ಗಳು ಅಷ್ಟೇ ತುಂಬ ಜಾಸ್ತಿ ಆಗಿದೆ. ಒಂದು ನಮ್ಮ ನಾಯಕರ ಸಮಾಜಕ್ಕೆ ಒಂದು ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ಅನ್ನೋದು ಬೇಕಿತ್ತು ನಮಗೆ. ಇವಾಗ ಅದು ನಮಗೆ ಫುಲ್ಫಿಲ್ ಆಗ್ತಾ ಇದೆ.
ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದಲ್ಲಿ ನನ್ನ ನಿರ್ದೇಶಕರಾಗಿ ಆಯ್ಕೆ ಮಾಡಿರುವಂಥ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ ಬಯಸೋಕ್ಕೆ ಇಷ್ಟಪಡ್ತೀನಿ. ಈ ಇತ್ತೀಚಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಮಹಿಳೆಯರು ಎಷ್ಟೇ ಸ್ಥಾನಮಾನ ಹೊಂದಿದ್ರು ಕೂಡ ಆರ್ಥಿಕವಾಗಿ ಅವ್ರು ಹಿಂದೆ ಉಳಿದಿರ್ತಾರೆ. ಹಾಗಾಗಿ ಈ ಪತ್ತಿನ ಸಹಕಾರ ಸಂಘದಿಂದ ಅವ್ರಿಗೂ ಕೂಡ ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅಂತಂದರೆ ಸಾಲ ಪಡ್ಕೊಂಡು ಅವರು ಕೂಡ ಉತ್ತಮ ಸ್ವ ಉದ್ಯೋಗನ ಪ್ರಾರಂಭಿಸ್ಬೋದು. ಇದರಿಂದ ಸಾಲ ಸೌಲಭ್ಯದಿಂದ ಏನಾಗುತ್ತೆ ಅಂದರೆ ಅವ್ರ ಜೀವನ ಸಬಲೀಕರಣ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪತ್ತಿನ ಸಹಕಾರ ಸಂಘದಲ್ಲಿ ಏನಂತಂದರೆ ನಾವು ಒಂದು ನಿರ್ಣಯ ಮಾಡ್ಕೊಂಡಿದ್ದೀವಿ, ತಿಂಗಳಿಗೆ ಇಷ್ಟು ಅಂತ ಅಂದ್ಬಿಟ್ಟು ಮೆಂಬರ್ಸ್ಗಳನ್ನ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ನಮ್ಮ ಕಡೆಯಿಂದ ಏನು ಸಹಾಯ ಆಗುತ್ತೆ ಅದನ್ನು ಕೊಡ್ತಾ ಬರೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವರು ಕೂಡ ಸ್ವ ಉದ್ಯೋಗ ಮಾಡ್ಕೋಬೋದು ಅಂತ.
ಅಂದರೆ ಈಗ ಕೆಲವೊಬ್ಬರು ಅವ್ರವ್ರದ್ದು ಕೆಲವೊಂದು ಸರ್ಟಿಫೈಡ್ ಇಟ್ಕೊಂಡು ಕೋರ್ಸ್ ಮಾಡ್ಕೊಂಡು ಸರ್ಟಿಫಿಕೇಟ್ ಇಟ್ಕೊಂಡಿರ್ತಾರೆ. ಕೆಲವೊಂದು ಸಲ ಅವ್ರಿಗೆ ಸಾಲ ಸೌಲಭ್ಯಗಳು ಸಿಕ್ಕಿರೋದಿಲ್ಲ. ಅವ್ರನ್ನ ಕರ್ಕೊಬಂದ್ಬಿಟ್ಟು ನಾವು ಆ ಸರ್ಟಿಫೈಡ್ ಇಟ್ಕೊಂಡು ಒಂದು ಸಾಲ ಕೊಡ್ಸೋದ್ರ ಮೂಲಕ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳಂಗೆ ನಾವು ಮಾಡ್ತೀವಿ. ಸ್ವ ಉದ್ಯೋಗಕ್ಕೆ ಗ್ರಾಮೀಣ ಭಾಗದಂಥ ಮಹಿಳೆಯರು ಈಗ ಕೆಲವೊಬ್ಬರು ಕಡಿಮೆ ಎಜುಕೇಷನ್ ಮಾಡ್ಕೊಂಡಿರ್ತಾರೆ, ಅವ್ರೊಂದು ಕೋರ್ಸ್ ಮಾಡ್ಕೊಂಡಿರ್ತಾರೆ, ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಂತ ಅಂದ್ಬಿಟ್ಟು. ಆವಾಗ ಅವ್ರು ಜಾಸ್ತಿ ಎಜುಕೇಷನ್ ಮಾಡಿಲ್ಲ ಅಂದರೂ ಕೂಡ ಮಿನಿಮಮ್ ಬೇಸಿಕ್ ನಾಲೆಡ್ಜ್ ಇದ್ದರೆ ಅಥವಾ ಬೇಸಿಕ್ ಎಜುಕೇಷನ್ ಒಂದು ಟೆಂತ್ ಪಾಸ್ ಆಗಿರ್ತಾರೆ, ಅವ್ರಿಗೆ ಒಂದು ಸರ್ಟಿಫೈಡ್ ಇದ್ದರೆ ಅದ್ರ ಮೂಲಕ ನಾವು ಆ ಸರ್ಟಿಫಿಕೇಟ್ ಮೂಲಕ ಲೋನ್ ಕೊಡಿಸ್ಬೋದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.